ಸ್ನೇಹಿತರೆ, ಈ ಸಿಸಿಟಿವಿ ದೃಶ್ಯ ನೋಡಿದ್ರಲ್ಲ, ಇದು ಕುಣಿಗಲ್ ಪಟ್ಟಣದಲ್ಲಿ ಎಷ್ಟು ಸಿಂಪಲ್ ಆಗಿ ಗಾಡಿಯನ್ನ ಕದೀತಾ ಇದ್ದಾನೆ ಇವನು. ಕಳೆದ ಕೆಲವು ದಿನಗಳಿಂದ ಕುಣಿಗಲ್ ಪಟ್ಟಣದಲ್ಲಿ ಕಳ್ಳತನ ಅಧಿಕ ಆಗ್ತಾ ಇದೆ. ಯಾರು ಇಲ್ಲದ ಸಂದರ್ಭದಲ್ಲಿ ನೋಡಿ ನೋಡಿ ಕೆಲವೇ ಕ್ಷಣಗಳಲ್ಲಿ ಆ ದ್ವಿಚಕ್ರ ವಾಹನವನ್ನ ತನ್ನ ವಶಕ್ಕೆ ಪಡೆದು ಏನು ಗೊತ್ತಿಲ್ಲದ ಮಳ್ಳಂತರ ಗಾಡಿಯನ್ನ ತಗೊಂಡು ಹೋಗ್ತಿದ್ದಾನೆ. ಈ ಸಂಬಂಧಪಟ್ಟ ವಿಡಿಯೋ ಸಿಸಿ ಕ್ಯಾಮೆರಾದಲ್ಲಿ ಸೆರೆ ಆಗಿದೆ. ಈ ಕಳ್ಳ ತನ್ನ ಕೈ ಚಳಕವನ್ನ ತೋರಿಸಿದ್ದು ಸಾರ್ವಜನಿಕರಲ್ಲಿ ಹೆಚ್ಚಿನ ಆತಂಕಕ್ಕೆ ಕಾರಣವಾಗಿದೆ. ತನ್ನ ದ್ವಿಚಕ್ರ ವಾಹನವನ್ನ ಕಳೆದುಕೊಂಡ ಸಂದೀಪ್ ಈ ಬಗ್ಗೆ ಏನ್ ಹೇಳ್ತಾ ಇದ್ದಾರೆ ಎಂಬುದನ್ನ ಕೇಳೋಣ ಬನ್ನಿ.
ನಿಮ್ಮ ಮನೆಯಲ್ಲಿ ಕಳ್ತನ ಆಗಿದೆಯಂತಲ್ಲ, ಏನು?
ಟೂ ವೀಲರ್ ಗಾಡಿ ಹೊರಗಡೆ ನಿಲ್ಸಿದ್ದು ರಾತ್ರಿ ಮೂರು ನಲ್ವತ್ತೆಂಟಕ್ಕೆ ರೈಲ್ವೆ ಸ್ಟೇಷನ್ ಕಡೆಯಿಂದ ಬಂದು ಹ್ಯಾಂಡ್ ಲಾಕ್ ಹಾಕಿರೋ ಗಾಡಿನ ಕಾಲಲ್ಲಿ ಒದ್ದು ಗಾಡಿ ತಗೊಂಡೋಗಿದ್ದಾನೆ. ಇದು ಆಗ್ಲೇ ನಮ್ಮ ಮನೆಗೆ ಅಟೆಂಪ್ಟ್ ಆಗ್ತಿರೋದು ಇದು ಎರಡನೇ ಸತಿ. ಕಳೆದ ಬಾರಿ ಒಂದ್ಸತಿ ಆಗಿತ್ತು, ಅವಾಗ್ಲೂ ಫುಟೇಜ್ ಎಲ್ಲ ಪೊಲೀಸರು ಬಂದು ತಗೊಂಡೋಗಿದ್ರು, ಕ್ರಮ ಕೈಗೊಳ್ತೀವಿ ಅಂದಿದ್ರು. ಅದಾದ್ಮೇಲೆ ಅದ್ರ ಬಗ್ಗೆ ಏನು ಕ್ರಮ ಕೈಗೊಂಡಿಲ್ಲ. ಎರಡನೇದು, ನಮ್ ರೋಡಿಗೆ ಯಾವ್ದೇ ತರ ಪೊಲೀಸು ಬೀಟಿಗೆ ಬರ್ತಾ ಇಲ್ಲ. ಇನ್ಸಿಡೆಂಟ್ ಆಗಿ ಸುಮಾರು ದಿವಸ ಆದ್ರೂ ಇಷ್ಟು ದಿವಸಕ್ಕೆ ಹೆಚ್ಚು ಕಮ್ಮಿ ಒಂದ್ ತಿಂಗಳು ಮೇಲಾಗಿರ್ಬೋದು, ಬಂದಿರೋದು ಒಂದೇ ಸತಿ ಬೀಟಿಗೆ. ಅವತ್ತು ನಾವ್ ಎದ್ದು ಪೊಲೀಸ್ ಅವ್ರನ್ನ ಮಾತಾಡ್ಸಿ ಕಳ್ಸಿದೀವಿ. ತುಂಬಾ ನೆಗ್ಲಿಜೆನ್ಸಿ ಆಗ್ತಾ ಇದೆ ಕುಣಿಗಲಲ್ಲಿ.
ಇತ್ತೀಚೆಗೆ ಕುಣಿಗಲ್ನಲ್ಲಿ ಕ್ರೈಮ್ ರೇಟ್ ಜಾಸ್ತಿ ಆಗಿದೆ, ಕಳ್ತನ ಜಾಸ್ತಿ ಆಗಿದೆ ಅನ್ನೋ ಸುದ್ದಿ ಇದೆ. ಅದಕ್ಕೆ ಏನ್ ಹೇಳ್ತೀರಾ? ಅಧಿಕಾರಿಗಳು ಏನ್ ಕ್ರಮ ತಗೋಬಹುದು?
ಸರ್, ಖುದ್ದಾಗಿ ನಾನೇ ಕ್ಯಾಮ್ರಾ ಹಾಕೋನು ಕುಣಿಗಲ್ ತಾಲೂಕಲ್ಲಿ. ಸುಮಾರು ಕಡೆ ಕ್ಯಾಮ್ರಾ ಕೊಟ್ಟಿದ್ದೀನಿ. ಕ್ಯಾಮ್ರಾದಲ್ಲಿ ಫುಟೇಜು ಸಿಕ್ಕಿರುತ್ತೆ, ಎವಿಡೆನ್ಸು ಸಿಕ್ಕಿರುತ್ತೆ. ಅವ್ರ ಏನ್ ಕ್ರಮ ಕೈಗೊಂಡಿರೋ ಇವತ್ತಿಗೂ ನಮ್ಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ಯಾವುದೇ ತರ ಮಾಹಿತಿನೂ ಇಲ್ಲ. ಒಬ್ಬ ಕಳ್ಳ ಸಿಕ್ಕೇನೆ ಅಂತಾಗ್ಲಿ, ಇಲ್ಲ ಕರ್ಕೊಂಡ್ ಬಂದಿದೀವಿ ಅಂತಾಗ್ಲಿ, ಏನು ಯಾವುದೇ ತರ ಮಾಹಿತಿ ನಮ್ಗೆ ಕೊಟ್ಟಿಲ್ಲ.
ತಮ್ಮ ಹೆಸರು?
ಸಂದೀಪ್ ಅಂತ.
ಕೇಳಿದ್ರಲ್ಲ, ಇದು ಸಂದೀಪ್ ಅವರ ಮಾತು. ಪ್ರತಿದಿನ ರಾತ್ರಿ ಮಲ್ಕೋಬೇಕಾದ್ರೆ ಹೊರಗಡೆ ನಿಲ್ಸಿರೋ ಗಾಡಿ ಇದೆಯಾ, ಮನೇಲಿಟ್ಟಿರೋ ಹಣ ಒಡವೆ ಸೇಫ್ ಆಗಿದೆಯಾ ಎಂದು ಸಾರ್ವಜನಿಕರು ಚಿಂತೆ ಮಾಡೋ ಪರಿಸ್ಥಿತಿಯಲ್ಲೇ ಬಂದೊದಗಿದೆ. ಕಳ್ಳರು ಮಾತ್ರ ತಮ್ಮ ಕಾರ್ಯಾಚರಣೆಯನ್ನ ನಿಲ್ಲಿಸಿಲ್ಲ. ರಾತ್ರಿ ವೇಳೆಯಲ್ಲಿ ಕಳ್ಳತನ ಮಾಡಿ ತಮ್ಮ ಬೇಕಾದ ವಸ್ತುಗಳನ್ನ ಕದಿಯೋದು ನಾರ್ಮಲ್ ಆಗಿದೆ.
ಪೊಲೀಸ್ನವರು ಈ ಬಗ್ಗೆ ಎಚ್ಚೆತ್ತು ಕಳ್ಳನನ್ನ ಬಂಧಿಸುವುದರ ಜೊತೆಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಕೆಲಸವನ್ನು ಮಾಡಬೇಕಾಗಿದೆ. ಕುಣಿಗಲ್ ಪಟ್ಟಣದ ಆಶಾಪುರ ಎಂಬ ಒಂದು ಅಂಗಡಿ, ಅದೇ ರೀತಿ ಕುಣಿಗಲ್ ಪಟ್ಟಣದ ಮುಖ್ಯ ಬೀದಿಯಲ್ಲಿ ಇರುವಂತ ಜ್ವಾಲಾಮಾಲ ಪ್ರಾವಿಷನ್ ಸ್ಟೋರ್ ಪಕ್ಕದಲ್ಲಿರುವಂತ ಮೆಡಿಪ್ಲಸ್ ಮೆಡಿಕಲ್ ಮತ್ತೆ ಹಲವಾರು ಕಡೆ ಕಳ್ಳತನ ಮಾಡಿದ್ದು, ಕೋರ್ಟ್ ಮುಂಭಾಗ ಇರುವಂತ ಕೃಷ್ಣ ಸಿಲ್ಕ್ ಗಾಜ್ ಒಡೆದು ಕಳ್ಳತನ ಮಾಡಿದ್ದಾರೆ. ಸ್ಥಳಕ್ಕೆ ಪೊಲೀಸ್ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು.